ಹಲೋ ವೀಕ್ಷಕರೇ, ಇವತ್ತು ನಾನು ರುಚಿಕರವಾದ ಒಂದು ಸೌತೆಕಾಯಿ ಸಾಂಬಾರು ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು: ಒಂದು ಮೀಡಿಯಂ ಸೈಜ್ ಸೌತೆಕಾಯಿ, ಒಂದು ಕಪ್ಪು ತೆಂಗಿನ ತುರಿ, ಎಂಟು ಕೆಂಪು ಮೆಣಸು ಮತ್ತು ನಾಲ್ಕು ಗಿಡ್ಡ ಮೆಣಸು, ಸ್ವಲ್ಪ ಹುಳಿ, ಕಡಲೆಬೇಳೆ ಒಂದು ಚಮಚ, ಉದ್ದಿನಬೇಳೆ ಒಂದು ಚಮಚ, ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಎರಡು ಚಮಚ, ತೊಗರಿಬೇಳೆ ಎರಡು ಚಮಚ, ಸಾಸಿವೆ ಕಾಲು ಚಮಚ, ಜೀರಿಗೆ ಕಾಲು ಚಮಚ, ನೆಲಕಡಲೆ ಒಂದು ಸ್ಪೂನು, ಮೆಂತೆ ಒಂದು ಸ್ಪೂನು. ಈಗ ಇದು ನಾನು ಕಟ್ ಮಾಡಿ ಇಟ್ಕೊಂಡ ಸೌತೆಕಾಯಿ. ಇದನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯಲು ಇಡಬೇಕು. ಇದು ಸೌತೆಕಾಯಿ ಮುಳುಗುವವರೆಗೆ ನೀರು ಹಾಕಬೇಕು ಇದಕ್ಕೆ. ಇದನ್ನು ನಾವು ಇಪ್ಪತ್ತು ನಿಮಿಷ ಬೇಯಲು ಇಟ್ಟರೆ ಸಾಕು. ಈಗ ಇದು ಬೇಯ್ತಾ ಇರುವಾಗ ನಾವು ಒಂದು ಪಾತ್ರೆಯನ್ನು ಬಿಸಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸಿ ತೆಂಗಿನ ತುರಿಯನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಒಳ್ಳೆ ಪರಿಮಳ ಬರುವವರೆಗೆ ಹುರಿತಾ ಇರಬೇಕು. ಈಗ ನಾನು ಅದೇ ಪಾತ್ರೆಯಲ್ಲಿ ನೆಲಕಡಲೆ, ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಒಟ್ಟಿಗೆ ಹುರಿದುಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಉಳಿದ ಎಲ್ಲ ಮಸಾಲೆ ಪದಾರ್ಥಗಳನ್ನು ಸೇರಿಸಿಕೊಳ್ಳೋಣ. ಮತ್ತು ಇದನ್ನು ಕೂಡ ಒಳ್ಳೆ ಫ್ರೈ ಮಾಡಿಕೊಳ್ಳಬೇಕು. ಕರಿಬೇವಿನ ಎಲೆ ಹಾಕಿದರೆ ತುಂಬ ಒಳ್ಳೆ ಪರಿಮಳ ಬರ್ತದೆ. ಇದಕ್ಕೆ ಒಗ್ಗರಣೆ ಹಾಕುವ ಅವಶ್ಯಕತೆ ಇಲ್ಲ. ಈಗ ನಾವು ಫ್ರೈ ಮಾಡಿಟ್ಕೊಂಡ ಸಾಮಾನುಗಳನ್ನು ಮಿಕ್ಸ್ ಜಾರಿಗೆ ಹಾಕಿ ರುಬ್ಬಿಕೊಳ್ಳಬೇಕು. ಈಗ ಮಸಾಲೆ ರೆಡಿಯಾಗಿದೆ. ಸೌತೆಕಾಯಿ ಕೂಡ ಬೆಂದಿದೆ. ಈಗ ಇದಕ್ಕೆ ನಾವು ಮಸಾಲೆಯನ್ನು ಆ್ಯಡ್ ಮಾಡ್ಕೋಬೇಕು. ಹೀಗೆ ಸ್ವಲ್ಪ ನೀರು ಸೇರಿಸಬೇಕು. ಹೀಗೆ ಮಿಕ್ಸ್ ಮಾಡಿ. ಸ್ವಲ್ಪ ಬೆಲ್ಲ ಸೇರಿಸಿ ಒಂದು ಹತ್ತು ನಿಮಿಷ ಕುದಿಯಬೇಕು.
ಈಗ ನೋಡಿ, ಇದು ಕುದೀತಾ ಇದೆ. ಈಗ ಇದು ಸಾಕು. ಈಗ ಇದು ರೆಡಿಯಾಗಿದೆ. ಈಗ ಇದನ್ನೊಂದು ಸರ್ವಿಂಗ್ ಬೌಲಲ್ಲಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಅನ್ನದ ಜೊತೆ ಸವಿಯಲು ಸಾಂಬಾರ್ ರೆಡಿ.